ನಮಸ್ತೆ ಸ್ನೇಹಿತರೆ, ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ನಾನು ಇವಾಗ ಈ ವಿಡಿಯೋ ಮಾಡೋ ಉದ್ದೇಶ, ಯಾರ್ಯಾರು ಋಣ ವಿಮೋಚನಾ ಪರಿಹಾರದಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಾ ಅವರಿಗೆ ಅನುಕೂಲ ಆಗಲಿ ಅಂತ ಮತ್ತು ಇತರರಿಗೂ ಅನುಕೂಲವಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಸಾಲವನ್ನು ಹಿಂತಿರುಗಿಸೋದು ಹೇಗೆ, ಯಾವತ್ತು ತೀರಿಸಿದ್ರೆ ನಮ್ಮ ಸಾಲ ಬೇಗ ಮುಕ್ತಿ ಆಗುತ್ತೆ, ಮಾಡ್ಕೊಂಡಿರ್ತಕ್ಕಂಥ ಸಾಲದಿಂದ ಬೇಗ ಮುಕ್ತಿ ಆಗೋದಕ್ಕೆ ಯಾವತ್ತು ದಿನ ಆ ಸಾಲವನ್ನು ಹಿಂತಿರುಗಿಸಿದ್ರೆ ನಮಗೆ ಮುಕ್ತಿ ಸಿಗುತ್ತೆ ಅನ್ನೋದನ್ನು ಹೇಳಿ ತಿಳಿಸ್ಕೊಡ್ತೀನಿ. ನೋಡಿ, ಮಂಗಳವಾರದಂದು ನೀವು ಸಾಲಗಾರರು ಯಾರ್ಯಾರು ಸಾಲ ಮಾಡಿದ್ದೀರಾ, ಯಾರ ಹತ್ರ ಸಾಲ ಮಾಡಿರ್ತಾರೆ ಅವ್ರಿಗೆ ಮಂಗಳವಾರದಂದೇ ಹೋಗಿ ನಿಮಗೆ ಯಥಾಶಕ್ತಿ ಅವತ್ತಿನ ದಿನ ಏನಿರುತ್ತೋ ಅದನ್ನು ಕೊಟ್ಬಿಟ್ಟು ಬನ್ನಿ. ಮಂಗಳವಾರದೊತ್ತು ಅವ್ರಿಗೆ ಹಿಂತಿರುಗಿಸೋದಕ್ಕೆ ಪ್ರಾರಂಭ ಮಾಡಿ. ಇದು ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಮಂಗಳವಾರದೊತ್ತು ಸಾಲ ತೀರೋಗುತ್ತೆ. ಇದು ನಾವು ಪ್ರಾಯೋಗಿಕವಾಗಿ ಮಾಡಿ ಅಥವಾ ಅನುಭವವಾಗಿ ಹೇಳ್ತಾ ಇರೋದು. ಮತ್ತು ಮಂಗಳವಾರನೇ ಯಾಕೆ ಕೊಡಬೇಕು? ಕೆಲವರು ತಲೆಯಲ್ಲಿ ಕೂತಿದೆ, ಮಂಗಳವಾರ ಹೊತ್ತು ಏನೂ ಮಾಡಬಾರ್ದು, ಮಂಗಳವಾರ ಹೊತ್ತು ಯಾವುದೇ ಕಾರಣಕ್ಕೂ ಹಣ ಕೊಡಬಾರ್ದು, ಮಂಗಳವಾರ ದುಡ್ಡು ಕೊಟ್ಟರೆ ಹೋಗ್ಬಿಡುತ್ತೆ ಅಂತ. ಇಲ್ಲ, ಮಂಗಳವಾರ ನೀವು ದುಡ್ಡು ಕೊಟ್ಟರೆ ನಿಮ್ಮ ಸಾಲ ಬೇಗ ತೀರೋಗುತ್ತೆ. ಕಾರಣ ಏನಪ್ಪ ಅಂದರೆ, ವಾರದಲ್ಲೇ ಮಂಗಳ ಇದೆ. ಎರಡನೇದಾಗಿ ಮಂಗಳವಾರದ ಅಧಿಪತಿ ಕುಜ. ಕುಜ ಭೂಮಿಪುತ್ರ. ಈ ಭೂಮಿಪುತ್ರ ಕುಜ, ಭೂಮಿಲಿ ನಾವು ಒಂದಿಡಿ ಬೇಳೆಕಾಳು, ಒಂದಿಡಿ ಧಾನ್ಯವನ್ನು ಹಾಕಿದ್ರೆ ಒಂದು ಬೊಕ್ಸೆಗಿಂತ ಹೆಚ್ಚಾಗಿ ಅದು ವಾಪಸ್ ಕೊಡುತ್ತೆ ನಮಗೆ. ಅದೇ ರೀತಿಯಾಗಿ ಸಾಲವನ್ನು ಸಹ ನಾವು ವಾಪಸ್ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಅದು ದ್ವಿಗುಣವಾಗಿ ಹೆಚ್ಚಾಗಿ ಸಾಲ ಮತ್ತೆ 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 ತೀರಿಸ್ತಾ ಹೋಗ್ತೀವಿ. ಇದನ್ನು ಸಾಲ ತೀರಿಸೋದಕ್ಕೆ ಮಂಗಳವಾರದೊತ್ತು ಸ್ಟಾರ್ಟ್ ಮಾಡಿ ಹಿಂತಿರುಗಿಸೋದಕ್ಕೆ. ಇಲ್ಲ ನನಗೆ ಅವನು ದೂರ ದೂರಲ್ಲಿದ್ದಾರೆ ಅಥವಾ ಬೇರೆ ಕಡೆ ಇದ್ದಾರೆ, ಅವ್ರಿಗೆ ಕೊಡಲಿಕ್ಕಾಗಲ್ಲ, ನಾವು ಒಂದೇ ಸರಿ ಅಷ್ಟು ಹಣವನ್ನು ಕೊಡಲಿಕ್ಕಾಗಲ್ಲ, ಅವರು ಫುಲ್ ಹಣ ಒಂದೇ ಸರಿ ಕೊಡಿ ಅಂತ ಕೇಳ್ತಾರಲ್ಲ, ಅಂಥವ್ರಿಗೆ ಏನು ಮಾಡಬೇಕಪ್ಪ ಅಂದರೆ, ಮನೆಯಲ್ಲಿ ಒಂದು ಬಾಕ್ಸು ಅಥವಾ ಒಂದು ಉಂಡಿನೋ ಮಾಡಿ ಆ ಉಂಡಿನ ಆಗ್ನೇಯ ದಿಕ್ಕಿನಲ್ಲಿ ಇಡಿ. ನಿಮ್ಮ ಅಡುಗೆ ಮನೆಯ ಆಗ್ನೇಯ ದಿಕ್ಕು, ಆಗ್ನೇಯ ದಿಕ್ಕಿನ ಅಧಿಪತಿ ಬಂದು ಚಂದ್ರ, ಆಯಿತಾ? ಅಲ್ಲಿ ಹಣದ ಬರುತ್ತೆ, ಹಾಗಾಗಿ ಅಲ್ಲಿಡಿ. ಅಲ್ಲಿಟ್ಬಿಟ್ಟು ಆ ಬಾಕ್ಸ್ ಮೇಲೆ ಅವ್ರ ಹೆಸರು ಬರೀರಿ. ಹೆಸರು ಬರೆದು ಪ್ರತಿ ಮಂಗಳವಾರ ನಿಮ್ಮ ಕೈಲಾಗಿದ್ದು 1 ರೂಪಾಯಿ 10 ರೂಪಾಯಿ ಅವ್ರ ಹೆಸರು ಹೇಳ್ಬಿಟ್ಟು ಆ ಬಾಕ್ಸಲ್ಲಿ ಹಾಕ್ತಾ ಬನ್ನಿ, ಹಾಕ್ತಾ ಬನ್ನಿ. ಆ ಬಾಕ್ಸು ತುಂಬಿದಾಗೋ ಅಥವಾ ನಿಮ್ಗೆ ಅನುಕೂಲ ಆದಾಗ ಆ ಬಾಕ್ಸಿನ ಹಣವನ್ನು ಮತ್ತು ನೀವು ಅವ್ರು ಕೊಡಬೇಕಾಗಿರೋ ಹಣ ನಿಮ್ಮ ಜೊತೆ ಇದ್ದಾಗ ತೊಗೊಂಡೋಗಿ ಮಂಗಳವಾರದ ಹೊತ್ತು ಕೊಟ್ಟು ಬನ್ನಿ. ನಿಮಗೆ ಗೊತ್ತಿಲ್ಲದಿರೋ ಹಾಗೆ ಆ ಸಾಲ ತೀರೋಗುತ್ತೆ, ತೀರ್ಬಿಡುತ್ತೆ. ಎರಡನೇದು, ಸಾಲ ಮಾಡಬೇಡಿ ಅಂತ ನಾನು ಅಡ್ವೈಸ್ ಮಾಡ್ತೀನಿ. ಆದರೆ ಸಾಲ ಮಾಡಲೇಬೇಕು ಅಂತಕ್ಕಂಥ ಅವಕಾಶ ಬಂದಾಗ, ಅವಶ್ಯಕತೆ ಇದ್ದಾಗ, ಅಂಥ ಸಂದರ್ಭ ಬಂದಾಗ ನೀವು ಸಾಲವನ್ನು ಯಾವತ್ತು ತೊಗೊಂಡ್ರೆ ಆ ಸಾಲ ನಿಮ್ಮಿಂದ ಬೇಗ ತೀರೋಗುತ್ತೆ. ಸೋಮವಾರದಂದು ಸಾಲವನ್ನು ಪಡೀರಿ. ಸೋಮವಾರ ಸಾಲ ತಗೊಳ್ಳೋದ್ರಿಂದ ನೀವು ಯಾವ ಉದ್ದೇಶಕ್ಕಾಗಿ ಸಾಲವನ್ನು ತಗೊಳ್ತೀರೋ ಆ ಉದ್ದೇಶಕ್ಕೆ ಆ ಹಣವನ್ನು ಬಳಸ್ಕೊಳ್ತೀರ. ಒಂದೊಂದ್ಸರಿ ಕೆಲವೊಂದು ಸರಿ ಏನಾಗುತ್ತೆ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಯಾವುದೋ ವಿಷಯಕ್ಕೆ ಸಾಲವನ್ನು ಮಾಡ್ತೀರಾ, ಅದು ಇನ್ಯಾವುದೋ ವಿಷಯಕ್ಕೆ ಖರ್ಚಾಗ್ಬಿಡುತ್ತೆ. ಈ ರೀತಿ ಅನವಶ್ಯಕವಾಗಿ ಖರ್ಚಾಗದೇ ಇರಬೇಕು, ಆಗಬಾರ್ದು. ಮತ್ತು ಆ ತಗೊಂಡಂಥ ಹಣ ಯಾವ ಉದ್ದೇಶಕ್ಕೆ ತೊಗೊಂಡಿರ್ತೋ ಅದೇ ಉದ್ದೇಶಕ್ಕೆ ಅದು ಉಪಯೋಗ ಆಗಬೇಕು ಅಂತನ್ನೋದಾದರೆ ನೀವು ಸೋಮವಾರದಂದೇ ಆ ಹಣವನ್ನು ಪಡೀರಿ. ಸಾಲದ ರೂಪದಲ್ಲಾದರೂ ಪಡೆಯೋದನ್ನು ಸೋಮವಾರದಂದು ಸಾಲದ ರೂಪದಲ್ಲಿ ತಗೊಂಡಾಗ ಆ ಸಾಲ ಬೇಗ ತೀರೋಗುತ್ತೆ, ಬೇಗ ಹರಿದು ಹೋಗುತ್ತೆ, ಹರಿಯುತ್ತೆ. ಅದೇ ರೀತಿಯಾಗಿ ಸಾಲವನ್ನು ಕೊಡುವವರು ಯಾರಿದ್ದೀರ ಅವರು ಸೋಮವಾರ ಹೊತ್ತೇ ಸಾಲವನ್ನು ಕೊಡಿ. ಸೋಮವಾರ ಸಾಲ ಕೊಟ್ಟರೆ ಪಡೆದಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಅದನ್ನು ಏನಕ್ಕೆ ಪಡೆದಿರ್ತಾನೆ ಅದಿರುತ್ತೆ, ಮತ್ತು ಮನಸ್ಪೂರ್ವಕವಾಗಿ ಅವನ ಮನಸ್ಸಿನಲ್ಲಿ ಇರುತ್ತೆ, ನಾನು ಅವ್ರ ಹತ್ರ ಸಾಲ ತೊಗೊಂಡಿದ್ದೀನಿ, ಅವ್ರಿಗೆ ವಾಪಸ್ ಕೊಡಬೇಕು, ವಾಪಸ್ ಕೊಡಬೇಕು ಅಂತ. ಇವತ್ತಿನ ಕಾಲದಲ್ಲಿ ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ. ತೊಗೊಂಡಿರೋ ಇಸ್ಕೊಂಡು ವೀರಭದ್ರ ಕೊಟ್ಟವನು ಕೋಣಂಗಿ ಆಗಿಬಿಟ್ಟಿದೆ. ಹಾಗಾಗಿ ನಿಮ್ಮ ಹಣ ನಿಮಗೆ ಹಿಂತಿರುಗಿ ಬರಬೇಕಂದ್ರೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದಾಗ ಸೋಮವಾರ ಹೊತ್ತೇ ನೀವು ಸಾಲದ ರೂಪದಲ್ಲಿ ನಿಮ್ಮ ಹಣವನ್ನು ಕೊಡಿ, ಅದು ನಿಮಗೆ ವಾಪಸ್ ಬರುತ್ತೆ. ಆಯಿತಾ? ಇದಾದ ನಂತರ ಬುಧವಾರ ಹೊತ್ತು ಯಾವುದೇ ಕಾರಣಕ್ಕೂ ಯಾರಿಗೂ ಹಣವನ್ನು ಕೊಡೋದಾಗಲಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಮಾಡಬೇಡಿ. ಯಾಕೆ ಏನು ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.